ಅಜ್ಜಿ ಚೆನ್ನಾಗಿದ್ದೀರಾ? ಅಯ್ಯೋ ನಮ್ದು ಏನು ಚಂದ ಬಾಬಾ, ನೀವು ಚೆನ್ನಾಗಿದ್ದೀಯಾ? ಹ್ಞೂ ಅಜ್ಜಿ ಚೆನ್ನಾಗಿವ್ನಿ. ಸರತಿಲ್ಲ ಕೆಲ್ಸಕ್ಕೆ ಹೋಗೋರೆ, ನೀನು ಹೋಗಿಲ್ವಾ? ಇಲ್ಲ ಅಜ್ಜಿ, ಮನೆ ಶಿಫ್ಟ್ ಮಾಡ್ತಿದ್ವಲ್ಲ ಅದಕ್ಕೆ ಹೊಸಿ ಕೆಲಸ ಆಯ್ತು ಅಂದ್ಬಿಟ್ಟು ನಾನು ಹೋಗ್ಲಿಲ್ಲ. ಅದಕ್ಕೆ ಮನೆ ಯಾಕೆ ಖಾಲಿ ಮಾಡಿದ್ರಿ? ಅಯ್ಯೋ ಅಜ್ಜಿ, ಅದು ಬಾಡಿಗೆ ಜಾಸ್ತಿ ಆಯ್ತು, ಅದಕ್ಕೆ ಇದನ್ನ ಬೋಗೆಗೆ ಮಾಡಿಸ್ಕೊಬಿಡೋದು ಅಂದ್ಬಿಟ್ಟು ಮಾಡಿಸ್ಕೊಂಡು. ಓ ಬೋಗೆ ಹಾಕಿಸ್ಕೊಂಡ್ರೆ ಸರಿ ಸರಿ. ಎಲ್ಲ ನಿಮ್ಮ ಅಜ್ಜಿ ಕೆಂಪಿ? ಅಜ್ಜಿ ನೆನ್ನೆ ಸಂಜೆಲೆ ಊರಿಗೆ ಹೋಯ್ತಲ್ಲ, ಯಾವ ಊರಿಗೆ ಹೋದ್ಲು? ಜಯಜ್ಜಿ ಅವ್ರ ಊರಿಗೆ. ಯಾಕೆ? ಅದ ಊರಿಗೆ ಹೊರ್ಟ್ ಬರ್ತೀನಿ ಅಂದ್ಬಿಟ್ಟು ಅಜ್ಜಿನೂ ಜಯಜ್ಜಿನೂ ರಾಮ್ ತಾತನೂ ಫೋನ್ ಮಾಡ್ತಾನೆ ಇದ್ರು, ಅದಕ್ಕೆ ಹೋಯ್ತೀನಿ ಅನ್ಕೊ ಹೋದ್ರು. ಕೂತ್ಕೊಳ್ಳಿ, ನಾನು ಕಾಪಿ ಮಾಡ್ಕೊ ಬರ್ತೀನಿ. ಸಾವಿತ್ರಕ್ಕ ನೋಡ್ದ ನೋಡ್ದಕ್ಕ ಹಿಂಗೇನೋ ಬುದ್ಧಿ ಕಲಿಬೇಕಾಗಿರೋದು. ಮಾತಾಡಿದ್ರೆ ಮಾತಾಡಿದ್ರು ಅಂತಾರಲ್ಲ, ಮಾತಾಡಿದ್ರೆ ನಾವೇ ಕೆಟ್ಟೋರಲ್ಲ. ಹಿಂಗೆ ತಿರುಗ್ತಾ ಕುಂತೋಳಲ್ಲ ಊರೂರ, ಏನು ಅನ್ಬೇಕಕ್ಕ, ಏನು ಅನ್ಬೇಕು ಹೇಳು ಸಾವಿತ್ರಕ್ಕ. ತಪ್ಪಾಗಿದ್ರೆ ಉಗಿ ಮಕ್ಕೆ ಉಗಿಸ್ಕೊತೀನಿ. ಆ ಇವರು ಈ ಆಟಗಳು ಆಡೋಕ್ಕೆ ಅಲ್ಲ ಆಯ್ಕಿಲ್ಲ, ಅವಕಾಶ ಆಯ್ಕಿಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದಾರೆ ಇಲ್ಲಿ. ಹಾಂ ಏನಕ್ಕ ಇದು ಕತೆ? ಏನು ಸಾವಿತ್ರಕ್ಕ ಇದು ಕತೆ ಇದು? ಹಾಂ ಹಿಂಗೆಲ್ಲ ಆಡ್ಬೋದ ಇವರು? ಇವಳು ಈ ಆಟ ಎಲ್ಲ ಆಡಕ್ಕೆ ಹಾಕಿಲ್ಲ ಅಂದ್ಬಿಟ್ಟೆ ಕನಕ, ಇವಳು ಏನಾರು ಒಂದು ಸಿಗ್ಲಿ ಅಂತ ಕಾಯ್ತಿದ್ಲು ಊರು ತಿರ್ಗಾಕ ಸಲುವಾಗಿ. ಅಲ್ಲಿ ನೋಡಿದ್ರೆ ರಶ್ಮಿ ಮಾದೇವನ ಮನೆ ಅವಳೆ ಅಂದ್ರೆ ಅಲ್ಲಿಲ್ಲ, ಇಲ್ಲಿ ಬಂದು ಇಲ್ಲಿ ಹೋಗಳೆ ಅಂತ ರಶ್ಮಿ ಅಂದ್ರೆ ಇಲ್ಲಿ ಬಂದು ನೋಡ್ರೆ ಇಲ್ಲಿಂದ ಅಲ್ಲಿಗೆ ಹೋಗಳೆ. ಅವಳು ಹೋದಂಗೆ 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 ನಾವು ಇನ್ನಿನ್ ಊರು ತಿರ್ಕೊಂಡು ತಿರ್ಕೊಂಡು ಹೋಗದ ಸಾವಿತ್ರಕ್ಕ. ನಡಿ ಹೋಗದ ಊರಿಗೆ, ನೀವು ಜವಾಬ್ದಾರಿ ಇಲ್ಲ ಕತೆ, ನಡಿ ನಡಿ. ಅದು ಏನು ಮಾಡ್ಬೇಕು ಅನ್ಕೊಂಡು ಎಲ್ಲ ಸೇರ್ಕೊಂಡು ನಾಟಕ ಆಡ್ತಾವ್ರೆ ಕತೆ, ಏನಾಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿರ್ಬೇಕು, ನನಗೂ ಎಲ್ಲ ಗೊತ್ತಾಯ್ತದೆ. ನಡಿ ಸಾವಿತ್ರಕ್ಕ, ನೋಡಕ್ಕ ನೀನೇ, ನಿನ್ಗೆ ಹೆಂಗೆ ಅನ್ಸದಕ್ಕ ಇದು? ಅಯ್ಯೋ ಹಂಗ್ತಾನೆ ಕೆಂಪಿ ಯಾಕೆ ಹಿಂಗೆ ಊರು ತಿರ್ತಾ ಕೂತಿದ್ದಾಳವ ಇವಳು? ಸರಿ ಅದೊಳ್ ಕತೆ ಹಾಕು. ಅಲ್ಲ ಅವಳಿಗೆ ಏನು ಗೊತ್ತಾಗ್ತಾನೆ ಇಲ್ಲಿಗೆ ಬರ್ತೀವಿ ನಾವು ಅಂತ. ಎಲ್ಲ ಹೋಗಿದ್ದಾಳೆ ರವ್ರ ಮನೆಗೆ, ಗೋಲ್ ಹಾಕು. ಇನ್ನೇನು ಮಾಡಿಯ ಇನ್ನು ಆಯ್ಕಿಲ್ಲ ಕನಕ, ನನಗೂ ನನಗೂ ಏನು ಬತ್ತ ಬತ್ತ ಏನು ಶಕ್ತಿ ಬಂದದ ನನಗೆ. ಒಂಥರ ಕೂತ್ಕೊಂಡು ನಿಂತ್ಕೊಳಕ್ಕಾಗಿಲ್ಲ, ನಿಂತ್ಕೊಂಡು ಕೂತ್ಕೊಳಕ್ಕಾಗಿಲ್ಲ ಆ ಪರಿಸ್ಥಿತಿ ಇವನಿ. ಏನಕ್ಕ ಇದೆಲ್ಲವ ಹಿಂಗೆ? ಎಲ್ಲಿ ಗಂಟೆ ಹುಡಿಕೊಂಡು ಹುಡಿಕೊಂಡು ಹೋಗೋದಕ್ಕ ಅವಳನ್ನ? ಎಲ್ಲಿ ಗಂಟೆ ಹುಡಿಕೊಂಡು ಹೋಗೋದು? ಅಯ್ಯಪ್ಪ ಏನಾರು ಮಾಡ್ಕೊಳ್ಳಿ ಕಣವ, ಏನಾರು ಮಾಡ್ಕೊಳ್ಳಿ. ನಾನಂತೂ ಇನ್ನು ನನ್ನ ತಲೆಗಡ್ಸ್ಕೊಳಕಿಲ್ಲ ಕನಕ ನಾನು. ಬೇಡವೇ ಬೇಡ ನನಗೆ ಇವ್ರು ಸವಾಸವೇ ಬೇಡ. ಥೂ ಅಕ್ಕ ನಡಿ, ನೀನು ಎಲ್ಗೂ ಹೋಗ್ಬಾರ್ದು ಇನ್ನು. ದಮ್ಮೆ ಕನಕ ನಿನ್ ಕಾಲ್ ಕಟ್ಕೊತೀನಿ, ನನಗೆ ಕೆಲಸ ಬೇಕನಕ. ಆಲೆ ಫೋನ್ ಮಾಡಿದವನು, ಈಗ ಮಾಡಿಸ್ತೀನಿ ಅವಳ ಕೈಲಿ ಫೋನ್ ಅಂತ ಅಂದವನೇ. ಗಂಗೆನುವೆ ಅತ್ತೆ ಹೊಂಟೋಗೋದಲ್ಲ ಅಂತಿದ್ರಂತೆ. ಅಯ್ಯೋ ಮನೇಲಿ ಬಂಗ ಒಂದಲ್ಲ ಅಕ್ಕ, ಅವಳಿಗೂ ಕಡ್ದು ಕಡ್ದು ಅಂಗಡಿಗೆ ಹೋಯ್ತಾಳೆ, ಅವಳು ಕೆಲಸ ಹಾಕಿಲ್ಲ, ಮನೇಲೂ ಮಾಡ್ಕೊಂಡು ಅಲ್ಲೂ ಮಾಡ್ಕೊಂಡು ಮಾಡೋಕ್ಕಾಗ್ತದೆ. ನಾನು ಹಿಂಗೆ ಮಾದೇವನ ಮನೆಗೆ ಹೊಟ್ಟು ಬಂದ್ಬಿಡಕ್ಕೆ ಅಂದ್ಬಿಟ್ಟು ನೀನು ಕರ್ಕೊಂಡ್ಬಂದ್ಬಿಟ್ಟು ನೋಡಿಲಿ ಈಗ ಮನೆ ಮನೆ ಸುತ್ತಿಸ್ತಾ ಕುಂತಿದ್ದೀರಕ್ಕ. ಇನ್ನೆಲ್ಲಿ ಹೋಗೋಣಕ್ಕ, ಇನ್ನೆಲ್ಲಿ ಹೋಗಿರಕ್ಕ? ನಡಿ ಹೋಗದ, ಇನ್ನೇನು ಬಂದಿದ್ದಾರೆ ಸುಂಕ ಇಲ್ಲ ನಂಗೆ. ನಡಿ ಹೋಗದ, ಇನ್ನೇನು ಯಾವ್ದು ಪ್ರಯತ್ನ. ನಾವೇನು ಮಾತಾಡೋದು ಬೇಡ, ಕತೆಡೋದು ಬೇಡ, ನಡಿ. ನಮ್ಗೇನು ಏನಾರು ಮಾಡ್ಕೊಳ್ಳಂತೆ, ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ಯಾಕೆ ಸಾಕಬೇಕು? ಅವ್ರ ಬುದ್ಧಿಗಳು ಅವ್ರು ತೋರಿಸ್ಬಿಡ್ತಾರೆ. ನಡಿಯಾಕ ನಡಿ ನಡಿ, ಸುಮ್ಮನೆ ಏನು ಉಪಯೋಗ ಇಲ್ಲ ಕತೆ. ಅಲಕಲೆ ನಿಮ್ಮ ಅಜ್ಜಿಗೆ ಮಾಡಕ್ಕೆ ಕೆಲ್ಸಿಲ್ವಾ? ಸುತ್ತದ ಕೇಮೆಯ ಇನ್ನೇನು ಕೇಮಿಲ್ಲ ಅಲ್ವಾ? ಅದೇನು ಬುದ್ಧಿ ಕಲ್ತಿದ್ದಾಳೋ, ಅದೇನು ಮಾಡ್ಬೇಕು ಅನ್ಕೊಂಡಿದ್ದಾಳೋ ಮಾಡ್ಲಿ ಸುಮ್ಕಿರು. ಅಯ್ಯೋ ಅಜ್ಜಿ ಸುಮ್ ಕುತ್ಕೋ. ಏನು ಅಜ್ಜಿ ಏನು ಈಗ ಇನ್ನೇನು ಮಾಡ್ಬೇಕಾಗಿತ್ತು ಅಲ್ಲಿ? ಅಲ್ಲಿ ತಾತ ಯಾಕೆ ಅದು ಯಾರಿಗೋ ಫೋನ್ ಮಾಡ್ಬಿಟ್ಟು ಸಿಕ್ಕಾಕೊಂಡಿದ್ದದಂತಲೇ. ಅಯ್ಯೋ ಮಾಡಬಾರ್ದ, ಯಾರು ಮಾಡಬಾರ್ದ, ತಾ ತಪ್ಪು ಮಾಡ್ಬಿಟ್ಟಾನ ಕಣ ನಿಮ್ಮ ತಾತ, ಅದಕ್ಕೆ ಹಿಂಗೆ ಆಡ್ತಾ ಕುಂತವಳೆ. ಯಾರು ಮಾಡ್ಬಿಡ್ತಾರ ಫೋನಲ್ಲಿ? ಯಾರು ಮಾತಾಡಿದ ಪ್ರಪಂಚದ ಮೇಲೆ? ಪ್ರಪಂಚದ ಮೇಲೆ ಯಾರು ಮಾತಾಡಿಲ್ಲ ಅಂತಂದು ನನ್ನ ಮಗ ಮಾಡಬಾರ್ದು ತಪ್ಪು ಮಾಡ್ಬಿಟ್ಟಾನೆ. ಫೋನು ನಿಮ್ಗೆ ಯಾರಿಗೂ ಫೋನೇ ಬರೋಕಿಲ್ವಾ? ನೀವು ಮಾತಾಡಕ್ಕಿಲ್ವಾ? ಹಂಗೊಂದು ಫೋನ್ ಬಂದಿರೋದಕ್ಕೆ ಒಂದು ಮಾತಾಡಿರೋದಕ್ಕೆ ಹಿಂಗೆ ಆಡ್ತಾ ಕುಂತವಳೆ ಕರೆ. ಫೋನ್ ಮಾಡಿ ಫೋನ್ ಮಾಡ್ಕೊಡಿಲ್ಲ ಒಂಚೂರ ಮಾತಾಡ್ತೀನಿ. ಹೋಗ ಫೋನ್ ಮಾಡಿ ಮಾತಾಡ್ಸಕ ಬಂದ್ಬಿಡು ಊರಿಗೆ ಅಂತ ಕರಿ. ಇನ್ನೇನು ಕೊಡ್ಲೆ ಕೊಡ್ಲೆ ಫೋನ್ ಕೊಡ್ಲೆ ಇಲ್ಲಿ ಮಗ, ಮಾಡ್ಕೊಡಿಲಿ. ಹಾಂ ಸರಿ ಅಜ್ಜಿ ಮಾಡ್ಕೊಟ್ಟನ. ಅಲ್ಲ ನಾನು ಕಲೆ
ಹೇಳ್ರತೆ, ಚೆನ್ನಾಗಿದ್ದೀರಾ?
ಅಯ್ಯೋ ನಂದು ಏನು ಚಂದ, ಎಲ್ಲಿದ್ದಿ ನೀನು?
ಊರಲ್ಲಿ?
ಅಲಕಲೆ ಮಾದೇವನ ಮನಿದ್ದೆ ಅಂದ್ಬಿಟ್ಟು ಮಾದೇವನ ಮನೆ ಬಂದ್ರೆ ಮಾ ರಶ್ಮಿ ಸೋಬಿತು ಮಾ ಇದು ನವ್ಯನ ಮನೆಗೆ ಹೋಗಾಳೆ ಅಂತ ಮ- ರಶ್ಮಿ ಅಂದ್ಲು. ಇಲ್ಲಿ ಬಂದು ನೋಡ್ರಿ, ಇಲ್ಲೂ ಇಲ್ವಲ್ಲ. ಅದು ಯಾವ ಮಾಯದಲ್ಲಿ ಹೋದೆ ನೀನು?
ವಾತರ್ಲೆ ಬಂದೆ ಕತೆ ಹೇಳಿ, ಅದು ಏನು?
ಏನು ಹೇಳನಿ? ಅಲಕಲೆ ಅವ್ನು ನೋಡಿದ್ರೆ ಏನತ್ತಾಗೆ ತಲೆಗೆಡ್ಸ್ಕೊಂಡು ಹೋಗಿ ನಾನು ಎತ್ತಿ ಕರ್ಕೊಬರ, ನಾನು ಎತ್ತಿ ಕರ್ಕೊಬರಾಗು ನೀರು ಏರ್ಬೇಡವಾ, ಬೆನುಜ್ಜಿ ನೀರು ಏರ್ಬೇಡವಾ, ಇಟ್ಟಿ ಕರ್ಬೇಡವಾ ಅಂತ ಅವನಂತ ಕುಂತವ್ನೆ. ಹಾಂ, ನೀನು ಹೋಗಿ ಹಿಂಗೆ ಕುತ್ಕೊಬಿಟ್ರೆ ಹಿಂಗೆ ಸರ್ ಬಂದ್ಬಿಟ್ಟದ್ರಲ್ಲ ನಿಮಗೆ. ಯಾಕಲ್ಲ ಹಿಂಗೆ ಆಡ್ತಾ ಕುಂತಿದ್ದೀರಿ? ಮನೆ ಒಳಗಡೆ ಹಿಂಗೆ ಆಡ್ಕೊಂಡು ಕುತ್ಕೊಂಡ್ರೆ ಚಂದ್ವಾ? ಏನು ಆಗ್ಬಾರ್ದಾಯ್ತು ಅನ್ಕೊಂಡು ಹಿಂಗೆ ಆಡ್ತಾ ಇದ್ದೀರಿ ನೀವು? ಆ ಜೈಲಲ್ಲಿ ಹೋಗಿ ಕುತ್ಕೊಂಡು ಆಗ ತಿರುಗಿ ನೋಡಿಲ್ಲ ನೀನು. ಏನ್ಲ ಹಿಂಗೆ ಆಡೋದು ಚಂದವಲ್ಲ ನೀನು? ಆ ಕಡ್ದಿ ಬರ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕುಂತಿದ್ಯಲ್ಲ ಮನೇಲಿ, ಏನೇನು ಮಾಡ್ಬೇಕು ಅನ್ಕೊಂಡಿದ್ದೀಯ ನೀನು? ಓ ಕಡ್ದ್ ಬಾ, ಏನು ಮಾಡ್ಬಾರ್ದು ತಪ್ಪು ಮಾಡಿಲ್ಲ ಅವನು.
ಬರೋಕಿಲ್ಲ ನಾನು.
ಯಾಕೆ ಬರಕಿಲ್ಲ ಅಂದೀಯ ನೀನು? ಯಾಕೆ ಬರಕಿಲ್ಲ ಅಂದೀಯ ನೀನು? ನನ್ನ ಮಗ ಏನು ಮಾಡ್ಬಾರ್ದು ತಪ್ಪು ಮಾಡಿಲ್ಲ, ಬಾ ಸುಮ್ಮನೆ ಬಾಯಿ ಮುಚ್ಕೊಂಡು.
ನಿಮ್ಗೆ ತಪ್ಪು ಕಾಣಕ್ಕಿಲ್ಲ ಸರಿಯಾ? ಅದು ಮಾವ ಮಾಡಿದ್ರೆ ಗೊತ್ತಾಗೋದು ನಿಮ್ಗೆ ತಪ್ಪು ಕಂಡು ಬರೋದು. ನಿಮ್ಮ ಮಗ ಅಲ್ವಾ, ಅದಕ್ಕೆ ನಿಮ್ಗೆ ತಪ್ಪು ಕಂಡು ಬರ್ತಿಲ್ಲ ಸರಿಯತ್ತೆ? ನೋಡ್ರತ್ತೆ, ನಾನುವೇ ಅವ್ರ ಕುಟೆ ಹೊಡೆದಾಡಿ ನುಂದಿ ಬೆಂದಿ ಸಾಕಾಗದೆ ಆಯ್ತಾ? ನಿಮ್ಮ ಸವಾಸಗಳು ನಮ್ಗೆ ಬೇಡ, ನಮಗೆ ಸವಾಸಗಳು ಬೇಡ ಅಂತ ನಾನು ಬಿಟ್ಟಾಕಿರೋದು. ನಾನು ಯಾರ ಸವಾಸನೂ ಬೇಡ, ಯಾವನ್ ಸವಾಸನೂ ಬೇಡ ಅಂದ್ಬಿಟ್ಟೆ ಬಿಟ್ಟಾಕಿರೋದು ನಾನು ಆಯ್ತಾ? ದೇಶ ಆಗ್ಲಾಗದೆ ಎಲ್ಲಾರು ನನ್ನ ಸಾಕಳರು ಅವರೇ. ನನ್ನೇನು ಅಲ್ಲೇ ಸಾಕ್ಬೇಕು ಅವರೇ ಸಾಕ್ಬೇಕು ಅನ್ನೋದೇನಿಲ್ಲ. ನನ್ನ ಜೀವನ ಎಲ್ಲ ನಡೀತದೆ. ನನ್ನ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ.
ಪಾಡಿಗೆ ನಿನ್ ಪಾಡಿಗೆ ನೀನು ಬಿಟ್ಬಿಟ್ರೆ ಅವನ ಜೀವನ ಏನು? ಅವನ ಜೀವನ ಏನು? ನೀನೇನು ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರ್ತೀಯ ಕಣವ, ಉಣ್ಕೊಂಡ್ ತಿನ್ಕೊಂಡು ನೀನು ಉಣ್ಕೊಂಡು ತಿನ್ಕೊಂಡು ನಿನ್ನ ಕಾಲ ನೀನು ಕಳಿತೀಯೇ, ಅವನ ಗತಿ ಏನು? ನಾನು ಇರ್ತಿಬೇಕು ನಾನು ಇರ್ತಿಬೇಕು ಅನ್ಕೊಂಡು ನನ್ನ ಜೀವ ತೆಗಿತಾ ಕುಂತವನಲ್ಲ, ಅವ್ನಿಗೆ ಏನು ಹೇಳೋದು ನಾನು? ಓ ಇದೊಳೆ ಸರಿ ಆಯ್ತು, ನಿಂದೊಳೆ ಬಣ್ಣ ಇವಲ್ಲ ನಿಂದು ಚಂದುಲೆ ಹಿಂಗೆ ಆಡ್ತಾ ಕುಂತಿದ್ಯಲ್ಲ ನೀನು. ನೀನು ಯಾರಿಗಾರ ಬುದ್ಧಿ ಹೇಳಂಗಿತ್ಕೊಂಡು ನೀನು ಹಿಂಗೆ ಎಲ್ಲರ ಬುದ್ಧಿ ಹೇಳ್ಸ್ಕೋಬೇಕಾ ನೀನು? ಕಡ್ದಿ ಬಾ ನೀನು ಸುಮ್ಮನೆ. ಅಯ್
ನೋಡ್ರತೆ, ನಿಮ್ಮ ಮಗ ಮಾಡಿರೋದು ನಿಮಗೆ ಚಿಕ್ಕದಾಗಿ ಕಾಣಿಸ್ಬೋದು. ನನಗೆ ಗೊತ್ತು, ನಾನು ಎಟ್ಟಿಯಾಗಿ ನಾನು ಅನ್ಭವಿಸಿರೋ ನರ್ಕ ಅವ್ನು ಕಟ್ಕೊಂತವಿಂದನೂ ಎಲ್ಲನೂ ಅನ್ಭವಿಸಿರೋ ಸಾಕು ನಾನು. ಇನ್ನು ಅವನ ಗಂಡ ಅಂತ ಮಕ ನೋಡ್ಬೇಕ ನಾನು? ತೂ, ನಾನು ಹಂಗೆ ಇದ್ರು ನನ್ನ ನನ್ನ ಸಾಯಿ ಗಂಟು ನನ್ನ ಗಂಡ ಸತ್ತೋದ ಅಂತ ಅನ್ಕೊಂಡಿನಿ ನಾನು.
ಪರವಾಗಿಲ್ವಲ್ಲ, ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ಯಾವಳೆ ಕೊಟ್ಲು ಏನೋ ಸಾವಂತಿ ಕೊಟ್ಲು ಚಾಡಿಗೆ ಚಾಡಿಯ ಕೊಟ್ರೆ ಚಾಡಿ ಹೇಳ್ಬಿಟ್ಟು ಬಾಳ್ ಬುರಿಯಕ್ ನಿಂತಿದ್ದಾರೆ ಬಾಳರ್ಕ್ರು ಬಾಳ್ ಮುರ್ಕ್ರು. ಅಷ್ಟು ಒಳ್ಳೇದಲ್ಲ ಕಣವ ಇನ್ನೊಬ್ರು ಮನೇಲಿ. ನನ್ನ ಮಗ ಅಯ್ಯೋ ಅಪ್ಪ ಅಂತಿದ್ದು ತೊಟ್ಟು ಬಿಡ್ತದೆ ಸಾಪ. ಅಯ್ಯೋ ಅಪ್ಪ ಅಂದ್ಬಿಟ್ರೆ ಸಾಪ ತೊಡ್ತಾನೆ ಇರಕ್ಕಿಲ್ಲ. ಇವತ್ತು ನನ್ನ ಮಗ ಎಷ್ಟು ಸಂಕಟ ಪಡ್ತಾವನೆ ಅಂದ್ಬಿಟ್ಟು ನನಗೆ ಗೊತ್ತು.
ತಿಗ್ನ ಓದ್ಕೊಂಡು ಸಂಕಟ ಪಡೋದು ನಿಮ್ಮ ಮಗ. ನಿಮ್ಮ ಮಗ ಸಂಕಟ ಪಡ್ತಿದ್ದಾನ, ನಾನು ಸಂಕಟ ಪಡ್ತಾ ಇದ್ದಾನು. ನಾನೇನು ಹೆಚ್ಚಾಗಿತ್ತ? ಸಂಘದಲ್ಲಿ ದುಡ್ಡು ಯಾಕೆ ಎತ್ಕೊಟ್ಟೆ ನಾನು? ಬದುಕ್ಬೇಕು, ಬಾಳ್ಬೇಕು, ನಾಲ್ಕಂತೆ ಬದುಕ್ಬೇಕು, ನನ್ನ ಗಂಡವೇ ನಾಲ್ಕಂತೆ ತಲೆ ಎತ್ಕೊಂಡು ತಿರುಗ್ಬೇಕು ಅಂತ ತಾನೇ. ಅದನ್ನ ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ ಅವನಿಗೆ. ಅವ್ನು ಇದ್ರಷ್ಟು ಹೋದ್ರಷ್ಟು ನನ್ಗೆ ಅದಕ್ಕೂ ನನಗೂ ಸಂಬಂಧ ಇಲ್ಲ ಕಣತೆ. ಸುಮ್ಮನೆ ನೀವು ನನ್ನ ನಿಷ್ಠುರ ಮಾಡ್ಬಿಡಿ. ನೀವು ನಾನು ಬರೋಕ್ಕೂ ಇಲ್ಲ, ನಾನು ನಾನು ಬರೋಳು ಅಲ್ಲ, ನಾನು ಕರೆಗೆ ಬರ್ನೋ ಬಿಡಿ. ನೀವು ನೀವೇ ಕುಡಿಕ ಉರಿಕಂತ ತಿರ್ತಿದ್ರೆ ಊರು ತಪ್ಪವ. ನಾನು ಹೇಳದ್ನ ಕುಡಿಕಂತ ತಿರುಗಿ ನೀವು ಊರು ತಪ್ಪವ ಅಂದ್ಬಿಟ್ಟು ನೀವು ನನಗೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ನೀವು ನನ್ನ ನನ್ನ ಟಾರ್ಚರ್ ಕೊಡ್ಬೇಡಿ ನೀವು ಅಷ್ಟೇ. ನಮಗೆ ನನ್ನ ಜೀವನ ನನಗೆ, ಅವ್ರ ಜೀವನ ಅವ್ರಿಗೆ. ಅವರು ಅವನ್ನ ಏನಾರು ಮಾಡ್ಕೊಳ್ಳಿ, ನಾನು ನಾನು ಏನಾರು ಮಾಡ್ಕೊತೀನಿ. ನಾನು ಸುದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾನು ಸುಮ್ಮನೆ ಇರೋಕ್ಕೂ ಇಲ್ಲ. ನಾನು ನನಗೆ ಬೇಡಕ್ಕೂ ಬೇಡ, ನನಗೆ ಸಾಕಾದಂಗೆ ಆಗದು. ನನಗೆ ಹೊಡೆದಾಡಿ ಹೊಡೆದಾಡಿ ಸತ್ತಂಬತ್ತು ಕಾಲನೂ ಹೊಡೆದಾಡ್ತೀನಿ ಅಂತ ಏನಿಲ್ಲ. ನಾನು ಏನು ನೆನ್ನೆ ಮೊನ್ನೆ ಮದುವೆಗೆ ಹದಿನೈದು ಮದುವೆ ಬಿಟ್ಬಿಟ್ಟು ಬಂದಿಲ್ಲ. ನೋಡಿ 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 ಹುಚ್ಚಿಡ್ಬಿಟ್ಟೆ ಬಂದಿರೋದು ನಾನುವೇ ಕತೆ. ನಿಮ್ಮ ಮಗಂದು ನಿಮಗೆ ಅವ್ರು ಏನು ಮಾಡಿದ್ರು ಸರಿ ಅಂತ ಕಾಣಿಸ್ತದೆ. ನಿಮ್ಮ ಮಗ ಅಲ್ವಾ, ನೀವು ಎತ್ತಿರೋ ಮಗ ಅಲ್ವಾ? ನಿಮ್ಮ ಮಗ ಮಾಡಿರೋದು ನಿಮ್ಗೆ ಸರಿ ಸರಿ ಯಾವುದು ತಪ್ಪು ಯಾವುದು ಅಂತ ನೋಡಿ ಮಾತಾಡಿ. ಅವರಿಂದ ಎಷ್ಟು ಬೇಜಾರಾಗದೆ ಅಂತ ನಿಮ್ಮ ನಿಮ್ಗೆ ಏನಾಗ್ತದ, ನಮ್ಮ ನೋವು ನಮ್ಮ ಕಷ್ಟ ನಿಮ್ಗೆ ಏನಾಗ್ತದ ಹೇಳಿ.
ಅಯ್ಯೋ ನಿಂತಾನೆ ನನ್ನ ಮಗ ಕೂದಿ ಕುಕ್ಕೆ ತುಂಬ್ತಿದ್ದ, ನಿನಗೆ ಭಾಳ ನೋವಾಗ್ಬಿಟ್ಟದೆ ಕಣವ, ಭಾಳ ನೋವಾಗ್ಬಿಟ್ಟದೆ. ಏನು ಹೊಸಿಯ ನನ್ನ ಮಗ ತಾನೆಯ ಏನು ಕೂದಿ ಕುಕ್ಕೆ ತುಂಬ್ತಿದ್ದ ಅವ್ವ. ಆಯಿತು, ಈಗ ಬಂದೇವು ಬರೋಕೆ ಹೇಳವ. ಇನ್ನು ಯಾಕೆ ಸುಮ್ಮನೆ ಮಾತು, ಇನ್ನು ಯಾಕೆ ಹೇಳು ಮಾತು. ನೀವು ನೀನು ಭಾಳ ಇದಾಗ್ಬಿಟ್ಟಿದ್ದೀನಿ ನೀನು. ಆಗ್ಲಕ್ಕ ಆಗ್ಲ ಕೆಂಪಕ್ಕಾಗಿಲ್ಲ ನೀನು, ಈಗಲೇ ಬೇರೆ ಥರ ಆಗಿದೆಯೇ. ಆಯ್ತಾ, ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ಸಂಸಾರನಾರು ಹಾಳು ಮಾಡ್ಕೊಳ್ಳಿ, ಉದ್ದಾರನಾರು ಮಾಡ್ಕೊಳ್ಳಿ. ಏನೋ ಮನೆ ಸೊಸೆ ಕರಿಬೇಕು ಅನ್ಕೊಂಡು ನಾನು ಕರ್ತವ್ಯ ನಾನು ಕರೆಕ್ಟ್ ಬಂದೀನಿ. ಬರೋದು ಬಿಡೋದು ನಿನ್ನಿಷ್ಟು ಬಿಟ್ಟಿದ್ದು ನಾವು ಇನ್ನೇನು ಮಾಡಂಗಿದ್ದದು, ಓದ್ಕೊಂಡೋಗಂಗಿದ್ದದ. ಇಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ದದ್ಮೇಲೆ ಏನು ಅಲ್ಲಿ ಯಾರು ಕುಕ್ಕೆ ಕೂದು ಕುಕ್ಕೆ ತುಂಬೋರು ಯಾರು ಇಲ್ಲ ನಮ್ಮ ಮನೇಲಿ. ಏನು ನಿಮ್ಮ ಕೈ ನಿಮ್ಮ ಬಾಯಿ ಏನು ಅಲ್ತು ಕೊಡ್ತಿದ್ನ ಯಾವಾಗರಿಯ ಅಲ್ತು ಕೊಡ್ತಿದ್ನ ಹೇಳು.
ಅದಕ್ಕೆ ನಾನೇ ನಿಮ್ಮ ಕೂಟ ಅಳ್ತೆಗಿಸ್ಕೊಳ್ಳೋಣ, ಇದೊಳೆ ಸರಿ ಐತಪ್ಪ ನಿಮ್ದೊಳೆಯ. ಅಳ್ತೆಗೆ ಬೇರೆ ಇಸ್ಕೋಬೇಕಾಗಿತ್ತ ನಿಮ್ಮ ತಾವು. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ. ಯಾವ ಅಳತೆ ಕೊಡೋದು ಬೇಡ, ಯಾವ ಸವಾಸನೂ ಬೇಡ. ನನ್ನ ಪಾಡಗ್ ನಮ್ಮನ್ನ ಬಿಟ್ಬಿಡಿ ಸುಮ್ಮನೆ. ನೀವು ಫೋನು ಮಾಡೋದು ಬೇಡ ನಮಗೆ. ನೀವು ನನ್ನ ಕರೆಯೋಕ್ಕೂ ಬರೋದು ಬೇಡ. ನಾನು ಬರೋಕಿಲ್ಲ ಅಂದ್ಮೇಲೆ ಬರೋಕಿಲ್ಲ. ಬರೋದಾಗಿ ನನ್ನ ಮಾವ ಬಂದಾಗಲೇ ಬರೋಣಪ್ಪ. ಯಾಕೆ ಮಾವ ಏನು ಮಾಡಿತ್ತು ಪಾಪ ನನಗೆ?
ಸರಿ ಬಿಡ್ರವ, ಆಯ್ತು. ನಿಮ್ಮ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಹೆಂಗೆ ಬರ್ತದೋ ಹೆಂಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ನಮ್ಗೆ ಗೊತ್ತೂ ನಾವೇನು ಹೇಳೋದು ಮತ್ತೆ ನೀವು ಕೇಳ್ದದ್ಮೇಲೆ ಇನ್ಯಾಕೆ. ಸರಿ ಬಿಡು, ಆಯಿತು.
ಸರಿ ಮಡಿಗೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.